ಓಂ ಬ್ರಹ್ಮ ದೇವಾಯ ನಮಃ.
ಬ್ರಹ್ಮದೇವ, ಸಾವಿರಾರು ವರ್ಷಗಳ ತಪಸ್ಸಿಂದ ನಿಮ್ಮ ಪ್ರಸನ್ನತೆಯನ್ನು ಪಡೆದಿದ್ದೇನೆ. ನನಗೆ ಅಮರತ್ವ ಬೇಕು.
ಅಮರತ್ವ ಸಾಧ್ಯವಿಲ್ಲ. ಆದರೆ ಕೇಳು, ಯಾವ ವರ ಬೇಕು?
ಯಾವ ಪುರುಷನಿಂದು ದೇವತೆಯು ಅಸುರನು ನನ್ನನ್ನು ಸಂಹರಿಸಬಾರದು.
ಶಿವ ಮತ್ತು ವಿಷ್ಣುವಿನ ಸಂಯೋಗದಿಂದ ಜನಿಸಿದ ಮಗನಿಂದ ಮಾತ್ರ ನಿನ್ನ ಮರಣ ಸಂಭವಿಸಲಿ.
ಅದು ಎಂದಿಗೂ ಸಾಧ್ಯವಿಲ್ಲ.
ರಾಕ್ಷಸರೇ, ದೇವತೆಗಳನ್ನು ಸುಮ್ಮನೆ ಬಿಡಬೇಡಿ.
ಈ ಮಹಿಷಾಸುರಿ ನಮ್ಮ ದೇವಲೋಕವನ್ನೇ ವಶಪಡಿಸಿದ್ದಾರೆ. ನಮಗೆ ರಕ್ಷಣೆ ಕೊಡುವವರು ಯಾರು ಇಲ್ಲವೇ?
ಶಿವ ಮತ್ತು ವಿಷ್ಣುವಿನ ಶರಣಾಗೋಣ. ಅವರಲ್ಲದೆ ದಾರಿಯಿಲ್ಲ.
ಓಂ ನಮೋ ವಿಷ್ಣುದೇವ ನಮಃ.
ಲೋಕ ರಕ್ಷಣೆಗೆ ನಾನು ಮೋಹಿನಿ ರೂಪವನ್ನು ತಾಳುತ್ತೇನೆ.
ಈ ದಿವ್ಯ ರೂಪ ಇದು ಸಾಮಾನ್ಯವಲ್ಲ.
ಧರ್ಮ ರಕ್ಷಣೆಗೆ ಹರಿಹರ ಪುತ್ರ ಅವತರಿಸಲಿದ್ದಾನೆ.
ಈ ಶಿಶು ಲೋಕಕ್ಕೆ ಸೇರಿದ್ದಾನೆ. ಸರಿಯಾದ ಸಮಯದಲ್ಲಿ ಸತ್ಯ ಬಹಿರಂಗವಾಗಲಿದೆ.
ಇವನೇ ಧರ್ಮಶಾಸ್ತ್ರ.
ಈ ಕಾಡಿನಲ್ಲಿ ಈ ಪ್ರಕಾಶ, ಈ ಶಿಶು, ಇದು ದೇವರ ಕೊಡುಗೆ. ನಿನ್ನ ಹೆಸರು ಮಣಿಕಂಠ. ನೀನೇ ನನ್ನ ಮಗ.
ನನ್ನ ಮಗ ರಾಜನಾಗಬೇಕು. ಈ ಮಣಿಕಾಂತ ಅಡ್ಡೆಯಾಗಿದ್ದಾನೆ. ಸ್ವಾಮಿ, ನನಗೆ ಗುಣವಾಗಬೇಕೆಂದ್ರೆ ಅರಣ್ಯದ ಹುಲಿಯಿನ ಹಾಲು ಬೇಕಂತೆ.
ಅದು ಅಸಾಧ್ಯ. ತಂಡೆ, ನಾನು ಹೋಗಿ ತರುತ್ತೇನೆ.
ನೀನು ಯಾರು ಬಾಲಕ? ನನ್ನ ಎದುರಿಗೆ ನಿಲ್ಲಲು ಧೈರ್ಯ ಇದೆಯೇ?
ನಾನು ಧರ್ಮಶಾಸ್ತ್ರ, ನಿನ್ನ ಅಹಂಕಾರಕ್ಕೆ ಅಂತ್ಯ.
ಸ್ವಾಮಿ, ಕ್ಷಮಿಸಿ.
ನಿನಗೆ ಮೋಕ್ಷ. ನೀನು ಮಹಿಷಿ ದೇವಿ.
ಅಯ್ಯೋ, ಹುಲಿಗಳು!
ಭಯಬೇಡ, ಇವರು ಎಲ್ಲಾ ಧರ್ಮದ ಸೇವಕರು.
ನೀನು ಸಾಮಾನ್ಯ ಮನುಷ್ಯನಲ್ಲ, ನೀನು ದೇವರು.
ತಂದೆ, ನಾನು ಲೋಕ ರಕ್ಷಣೆಗಾಗಿ ಬಂದೆ. ನನಗೆ ಶಬರಿಮಲೆಯಲ್ಲಿ ತಪಸ್ಸು ಮಾಡಬೇಕು.
ನಿನ್ನ ದರ್ಶನ ನಮಗೆ ಸದಾ ಸಿಗಲಿ ಸ್ವಾಮಿ. 41 ದಿನಗಳ ವ್ರತ, ಶುದ್ಧ ಮನಸ್ಸು, ಎಲ್ಲರೂ ಸಮಾನ ಸ್ವಾಮಿ.
ಸ್ವಾಮಿ, ನನ್ನ ವಿವಾಹ?
ಕೊನೆಯ ಭಕ್ತನ ಮಡುವೆ ಆದದೆ ನಿನ್ನದು ಕೂಡ.
ಸ್ವಾಮಿ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ. ಅಹಂಕಾರವನ್ನು ತ್ಯಾಜಿಸಿ ಧರ್ಮವನ್ನು ಹಿಡಿಯಿರಿ, ಎಲ್ಲರೂ ಒಂದೇ ಸ್ವಾಮಿ.